ಸೆರೆ ಕುಡಿದ್ರೆ ಹೆಂಗ ಕುಡಿಬೇಕಂದ್ರ ಬಬಲಾದಿ ಸದಾಶಿವ ಕುಡಿತಿದ್ದ ಅಂತ. ಹೆಂಗ ಬಬಲಾದಿ ಸದಾಶಿವ ದಾರು ಕುಡಿತದ ಅಂದ್ರ ಮಗ್ಗಲಕ್ಕ ಹೊಳಿ ಹರಿದು ಹೊಂಟಿತ್ತು, ಕೃಷ್ಣಾ ನದಿ ಹೊಂಟಿತ್ತು. ನನಗ ದಾರು ಬೇಕಾಗ್ಯದ ಅಂತ ಹೇಳಿದ್ರಂತ. ಅಜ್ಜ ದಾರು ಸಿಗಂಗಿಲ್ಲ ನಿನಗ ಅಂತಂದ್ರಂತ. ನೋಡು ಬಾಜುಕ ಕೃಷ್ಣ ಹರಿದು ಹೊಂಟಾಳ, ಹೋಗಿ ಒಂದು ಬಕೆಟ್ ತುಂಬಿಕೊಂಡು ಬಾ ಹೋಗಂದತ್ತ. ಅವಾಗ ಬಬಲಾದಿ ಸದಾಶಿವ ಕುಡಿಯಂಗ ಅನ್ನತ್ತಂದ್ರ ಹರಿಯುವ ಹೊಳಿಯನ್ನೇ ದಾರು ಮಾಡಿ ಸೆರೆ ಮಾಡಿ ಕುಡ್ದ. ಹಂಗೇನಾರ ಪವರ್ ನಿಮ್ ಹಂತಾಕಿತ್ತಂದ್ರ ಕುಡಿಯರ್, ನಾ ಏನ್ ಬ್ಯಾಡ ಅನ್ನಂಗಿಲ್ಲ. ಆದ್ರ ಗಾಂಜಾ ಸೇದುದಿತ್ತು, ಬೀಡಿ ಸೇದುದಿತ್ತಂದ್ರ ಶಿಶುನಾಳ ಶರೀಫ್ ಸೇರ್ತಿದ್ದ ಅಂತ. ಅವ ಒಂದೊಂದು ಜುರ್ಕಿ ಹೊಡೆದಾಗ ಒಂದು ತತ್ವ ಪದ ಬರೀತಿದ್ದ ಅಂತ. ಅವ ಬರ್ದಿರತಕ್ಕಂತ ತತ್ವದ ಪದ ಇವತ್ತು ಮಾನವನ ಧರ್ಮಕ್ಕೆ ದಾರಿ ಆಗುವಂತ ತತ್ವದ ಪದ ಬರ್ದಾನ. ನಿಮಗೇನಾರ ತತ್ವ ಪದ ಬರೆಯುವಂತ ತಾಕತ್ತಿತ್ತಂದ್ರ ನೀವು ಗಾಂಜಾ ಸೇದ್ರಿ, ಸಿಗರೇಟ್ ಸೇದ್ರಿ, ಆದ್ರ ಅದು ಯಾವುದೂ ಇರ್ಲಿಕ್ಕಂದ್ರ ನೀವ್ ಯಾರು ಕೂಡ ಸೇದಾಕ್ ಹೋಗ್ಬೇಡ್ರಿ, ಕುಡ್ಯಾಕ್ ಹೋಗ್ಬೇಡ್ರಿ. ನಮ್ಮ ಅಮೂಲ್ಯವಾಗಿರ್ತಕ್ಕಂಥ ಶರೀರವನ್ನ ಕಾಯ್ಕೊಂಡು ಹೋಗೋಣ. ಈ ಭೂಮಿ ಮ್ಯಾಗ ಹುಟ್ಟಿ ಬಂದಿರತಕ್ಕಂಥ ಕಾರ್ಯ ನಮಗ ಭಗವಂತ ಕಲಿಸಿಕೊಟ್ಟಾನ, ಎಲ್ಲವೂ ಕೂಡ ಕೊಟ್ಟಿದ್ದಾನ. ಇವತ್ತು ಫ್ರೀಯಾಗಿ ಆಕ್ಸಿಜನ್ ಕೊಟ್ಟಾನ, ಫ್ರೀಯಾಗಿ ಗಾಳಿ ಕೊಟ್ಟಾನ, ಫ್ರೀಯಾಗಿ ನೀರ್ ಕೊಟ್ಟಾನ. ಒಂದು ದಿನ ಕೆನಲ್ದವ್ರು ನೀರ್ ಬಿಡ್ಲಿಕ್ಕಂದ್ರ ರೋಡ್ ಮ್ಯಾಗ ಹೋಗಿ ಪ್ರತಿಭಟನೆ ಮಾಡ್ತೇವಿ. ಆದ್ರ ಭಗವಂತ ಒಂದು ವರ್ಷ ಮಳೆ ಕೊಡ್ಲಿಕ್ಕಂದ್ರೆ ಎಷ್ಟು ತ್ರಾಸ ಆಗ್ತದ. ನಿರಂತರವಾಗಿ ಮಳೆ ಕೊಡ್ತಾನ, ನಿರಂತರವಾಗಿ ಬಿಸಿಲೈತಿ, ಎಲ್ಲವೂ ಕೂಡ ಈ ಭೂಮಿ.